ಫ್ರಂಟ್ ನಾವು ಲೈನರ್ ಹೊಸ ಹೊಡ್ಸಿರೋ ಕಾರಣ ಸಿಕ್ಕಾಪಟ್ಟೆ ಗಾಡಿ ಹೀಟ್ ಆಗ್ತೈತೆ ಟೈರು. ಹಂಗಾಗಿ ಫ್ರಂಟ್ ಲೈನರ್ ಹೊಗೆ ಬರ್ತೈತೆ. ಸನ್ರೈಸ್ ಮತ್ತೆ ಸನ್ಸೆಟ್ ಎರಡೂ ನೋಡೋ ಅದೃಷ್ಟ ನಮ್ಮ ಡ್ರೈವರ್ಗಳಿಗೆ ಮಾತ್ರ. ಯಾಕಂದ್ರೆ ಬೆಳಗ್ಗೆ ಆಗೋಕ್ಕಿಂತ ಮುಂಚೆನೆ ಎದ್ದಿರ್ತೀವಿ, ಕತ್ಲಾದ್ರೂ ಮಲ್ಗಲ್ಲ. ಹಂಗ ನೋಡಿ ಇವೇ ಟೈರು. ಟೈರ್ ಒಡೆದೋಗಿರೋ ಫೋರ್ಸಿಗೆ ಬಂಪರ್ ನೋಡಿ ಎಲ್ಲಿಗೋಗಿದೆ, ಫುಲ್ ಹೋಗಿ ಹಿಂಗೆ ಕಚ್ಕೊಂಡ್ಬಿಟ್ಟೈತೆ ಮೇಲಕ್ಕೆ. ಹಿಂಗಿದ್ದಿದ್ದು ಬಂಪರ್ ಯಾವ ರೇಂಜಿಗೆ ಹೊಡೆದಿರ್ಬೋದು ಟೈರು, ನೀವೇ ಊಹೆ ಮಾಡ್ಕೊಳ್ಳಿ. ಬರೀ ಎರಡು ಗಾಡಿ ಜೊತೆಗಿದ್ರೆ ನಮಗೂ ನಿದ್ದೆ ಬರಲ್ಲ, ಆರಾಮಾಗಿ ಹೋಗ್ಬಿಡ್ಬೋದು. ಅಣ್ಣವ್ರು ಮುಂದೆ ಮುಂದೆ ಹೋಗ್ತಾರೆ, ನಾವು ಹಿಂದಿಂದ ಹೋಗ್ಬಿಡೋಣ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to A R truck vlogs. ನಾನು ನಿಮ್ಮ ಅಜಯ್. ಸದ್ಯಕ್ಕೆ ಎಲ್ಲಪ್ಪ ಇದೀವಿ ಅಂದರೆ ಹಿರೇಬಾಗೇವಾಡಿ ಟೋಲ್ ಹತ್ರ ಬಂದು ಬೆಳಗಿನ ಜಾವ ನಾಲ್ಕೂವರೆಗೆ ಮಲಗ್ದೆ. ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ, ಗಾಡಿ ಓನರ್ ಆಗೋದು ತುಂಬ ಕಷ್ಟ, ಓನರ್ ಆಗಿ ನೂರು ಟೆನ್ಷನ್ ತಗೊಬೇಕಾಗುತ್ತೆ, ಡೇ ಟೈಮ್ ಫುಲ್ ಆ್ಯಕ್ಟಿವ್ ಆಗಿರಬೇಕು. ಹಾಗಾಗಿನೇ ನೈಟ್ ಮಲ್ಗೋದು ನಾವು, ಬೆಳಗಿನ ಜಾವ ನಿದ್ದೆ ಮಾಡಿಕೊಂಡು ಡೇ ಟೈಮ್ ಆ್ಯಕ್ಟಿವ್ ಆಗಿರೋಕ್ಕೆ ಅಂತ. ಮಲಗಿದ್ದ ನಾಲ್ಕೂವರೆಗೆ ಏಳು ಗಂಟೆಗೆ ಫೋನ್ ಬಂತು ಡ್ರೈವರ್ದು, ಅಣ್ಣ ಎರಡು ಟೈರ್ ಪಟಾಕಿ ಹೊಡೆದಿದ್ದಾವೆ, ಏನು ಮಾಡೋದು ಅಂದ. ಎಲ್ಲಿ ಅಪ್ಪ ಅಂದ. ಚನ್ನರಾಯಪಟ್ಟಣದಿಂದ ಸ್ವಲ್ಪ ಮುಂದೆ ಅಂದ. ಹ್ಞೂ ಅಲ್ಲೇ ನಿಲ್ಸ್ಕ, ಟೈರ್ ಕಳಿಸ್ತೀನಿ, ಒಂದು ಜೊತೆ ಹಾಕ್ಸ್ಕೊಂಡು ಬಾ ಅಂತ ಹೇಳಿದ್ರು. ಲಾಸ್ಟ್ ಟೈಮ್ ಮೊನ್ನೆ ಇಲ್ಲೇ ಗಾಡಿ ಸಿಕ್ಕಿತ್ತಲ್ಲ, ಮೊನ್ನೆ ಈ ಕಡೆಯಿಂದ ಹೋಗ್ಬೇಕಾದ್ರೆ ಹೇಳಿದ್ನಲ್ಲ ನಿಮಗೆ, ಒಂದು ವರ್ಷ ಆಯಿತು ಗಾಡಿ ಟೈರೆಲ್ಲ ಆಲ್ರೆಡಿ ಫುಲ್ ಫ್ಲಾಟ್ ಆಗಿದ್ದಾವೆ, ಹೊಸ ಹಾಕಬೇಕು, ಆರು ಟೈರು ಮೂರು ಜೊತೆನೂ ಹೊಸ ಒಂದೇ ಸರಿ ಹಾಕಬೇಕು ಅಂತ. ಇನ್ನೇ ಒಂದು ಎರಡು ಟ್ರಿಪ್ ಕಂಪ್ಲೀಟ್ ಮಾಡು, ಅವರು ಡ್ರೈವರ್ ಬೇರೆ ರಜೆ ಹಿಡಿತೀನಿ ಅಂದಿದ್ರು. ಹಂಗಾಗಿ ಒಂದೊಂದು ಎರಡು ಟ್ರಿಪ್ ಹೊಡೆದ್ಬಿಟ್ಟು ಗಾಡಿ ನಿಲ್ಲಿಸಿ ನೀನು ಊರಿಗೆ ಹೋಗ್ಬಾ, ನೀನು ಬರೋಷ್ಟೊತ್ತಿಗೆ ಟೈರ್ ಹಾಕ್ಸ್ಕೊಡ್ತೀನಿ ಅಂತ ಹೇಳಿದ್ದು. ಅಷ್ಟರೊಳಗೇ ಪಟಾಕಿ ಹೊಡೆದಿದ್ದಾವೆ ರೋಡಲ್ಲಿ ಟೈರು, ಎರಡು ಟೈರ್ ಒಂದೇ ಸರಿ ಹೊಡೆದೋಗಿದ್ದಾವೆ. ಬ್ಯಾಕ್ ಸೈಡ್ ನಾವು ಸಿಕ್ಸ್ ವೀಲ್ ಆಗಿರೋದ್ರಿಂದ ಏನು ಸಮಸ್ಯೆ ಇಲ್ಲ, ಕಂಟ್ರೋಲ್ ಸಿಗುತ್ತೆ ಗಾಡಿ. ರೋಡ್ ಬಿಟ್ಟು ಸ್ವಲ್ಪ ರೋಡಲ್ಲೇ ನಿಂತಿದೆಯಂತೆ, ಎಲ್ಲ ಸೇಫ್ಟಿ ಮಾಡಿ ನಿಲ್ಲಿಸು, ಏನೋ ಒಂದು ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿ ಅವ್ರಿಗೂ ಇವ್ರಿಗೂ ಫೋನ್ ಮಾಡಿ ಎಲ್ಲ ವ್ಯವಸ್ಥೆ ಮಾಡಿದೆ. ಹತ್ತು ಗಂಟೆಗೆ ಹೋಗ್ತಾರೆ ಪಂಚರ್ ಶಾಪರಲ್ಲಿಗೆ ಹೋಗ್ಬಿಟ್ಟು ರೆಡಿ ಮಾಡಿಕೊಟ್ಟು ಕಳಿಸ್ತಾರೆ. ಹೊಸ ಟೈರ್ ತೊಗೊಂಡು ಒಂದು ಜೊತೆ ಅವ್ರದ್ದೆಲ್ಲ ಸೆಟ್ ಮಾಡೋಷ್ಟೊತ್ತಿಗೆ ಒನ್ ಅವರ್ ಆಯಿತು. ಹ್ಞೂ ಕರೆಕ್ಟಾಗಿ ಏಳು ಗಂಟೆಗೆ ಎದ್ದಿದ್ದು ಎಂಟು ಗಂಟೆ ಆಯ್ತು ಟೈಮು. ಬಿಡೋಣ ಬನ್ನಿ ಇಲ್ಲಿಂದ. ಬಿಸಿಲು ಸರಿಯಾಗಿ ಹೊಡಿತೈತೆ, ಆವಾಗಲೇ ಒಂದು ರೌಂಡ್ ಸರಿಯಾಗಿ ಬಿಸಿಲು ಹೊಡಿತೈತೆ. ಏನು ಮಾಡ್ತೀರಾ, ಯಾಕೋ ಗಾಡಿ ಪಿಕಪ್ ಬೇರೆ ಫುಲ್ ಡೌನ್ ಆಗ್ಬಿಟ್ಟೈತೆ, ಏನು ಅಂತ ಗೊತ್ತಿಲ್ಲ. ಚೆಕ್ ಸಿಗ್ನಲ್ ಬೇರೆ ಆನ್ ಆಗ್ಬಿಟ್ಟೈತೆ ನೋಡಿ, ಇದರಿಂದನೇ ಪಿಕಪ್ ಡೌನ್ ಆಗಿರೋದು. ಮೊನ್ನೆ ಗೇರಲ್ಲಿ ಇತ್ತು ಗಾಡಿ, ನೋಡಲಿಲ್ಲ, ಯಾವುದೋ ಟೆನ್ಷನಾಗಿ ಶೆಲ್ಫ್ ಹೊಡೆದ್ಬಿಟ್ಟೆ, ಅದಕ್ಕೆ ಚೆಕ್ ಸಿಗ್ನಲ್ ಆನ್ ಆಗೈತೆ. ಹಂಗೆ ಧಾರವಾಡ ಬೈಪಾಸ್ ಹತ್ರ ಬಂದು ಒಂದು ರೌಂಡ್ ಟೈರ್ ನೋಡ್ಕೊಂಡು ಹೋಗೋಣ ಅಂತ ಸೈಡ್ಗೆ ಹಾಕ್ದೆ. ಇವನ್ನ ನಮ್ಮ ಏಯ್ಟ್ ವೀಲಿಗೆ ಲಿಫ್ಟಿಗೆ ಕೊಟ್ಬಿಟ್ಟು ಇಲ್ಲಿಗೆ ಒಂದು ಜೊತೆ ಟೈರ್ ಹಾಕಬೇಕು. ಇರಲಿ, ಒಂದು ನಾಲ್ಕೈದು ಟ್ರಿಪ್ ಹೊಡೆದು ಆಮೇಲೆ ಹಾಕೋಣಂತೆ, ಏನು ಸಮಸ್ಯೆ ಇಲ್ಲ. ಆ ಫ್ರಂಟ್ ಬಟನ್ ಟೈರಾಗ ಕಲ್ ಕುತ್ಕೊಳಲ್ಲ, ಬ್ಯಾಕ್ ಬಟನ್ ಟೈರೆಲ್ಲ ಕಲ್ ಕುತ್ಕೊಳೋದು.
ಏನು ಸಮಸ್ಯೆನೇ ಇಲ್ಲ. ಬನ್ನಿ, ಅಷ್ಟೇ ನೀಟು ಇಲ್ಲ. ಇನ್ನೊಂದು ನೂರು ಕಿಲೋಮೀಟ್ರ್ ಹೊಡೆದು ಬಿಡೋಣ ಗಾಡಿ. ಇನ್ನೊಂದು ನೂರು ಕಿಲೋಮೀಟ್ರ್ ಹೊಡೆದು ಆಮೇಲೆ ಸ್ವಲ್ಪ ನಿಲ್ಸ್ಕೊಂಡು ಆರಾಮಾಗಿ ಹೋಗೋಣಂತೆ. ದುರ್ಗಾ ರೀಚ್ ಆಗೋದು ಅಷ್ಟೇ ಅಲ್ವಾ? ಹಂಗಾಗಿ ನಿನ್ನೆ ನೈಟು ಡೀಸೆಲ್ ಹಾಕ್ಸೋಕ್ಕಾಗಲಿಲ್ಲ, ಅವ್ರು ಓ ಟಿ ಪಿ ಹಾಕೇ ಇರಲಿಲ್ಲ ನಿನ್ನೆ. ಅಂದರೆ ನಮ್ಮ ಕಂಪ್ನಿಯವ್ರು ಡೀಸೆಲ್ ಕೊಡ್ತಾರೆ, ಅವ್ರು ನಿನ್ನೆ ಹಾಕೇ ಇರಲಿಲ್ಲ. ಹಂಗಾಗಿ ನಿನ್ನೆ ನೈಟ್ ಡೀಸೆಲ್ ಹಾಕ್ಸ್ಲಿಲ್ಲ. ಈಗ ಇಲ್ಲೇ ಭಾರತಲ್ಲಿ ಹಾಕ್ಸ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಸದ್ಯಕ್ಕೆ ಓ ಟಿ ಪಿನ ಕೊಟ್ಟಿಲ್ಲ, ಅಲ್ಲೇ ಟೂ ಪೇ ಕೊಡಿಸ್ತೀನಿ ಬಾಡಿಗೆ ಫುಲ್ ಹೋಗಿ ಅಂತ ಹೇಳಿದ್ರು. ಹಂಗಾಗಿ ನಮ್ಮ ಪಾಡಿಗೆ ನಾವಿಲ್ಲಿ ನಮ್ಮ ದುಡ್ಡಲ್ಲಿ ಡೀಸೆಲ್ ಹಾಕ್ಸ್ಕೊಂಡು ಹೋಗೋಣ ಬನ್ನಿ.
ನೋಡಿ, ನಮ್ಮ ಗಾಡಿಗೆ ಡೀಸೆಲ್ ಬಂದು ಎಷ್ಟಪ್ಪ ಹಿಡಿಸ್ತೈತೆ ಅಂದರೆ ಫುಲ್ ಟ್ಯಾಂಕು ಎಷ್ಟು ಅಂತ ನೋಡಿ. ಫುಲ್ ಟ್ಯಾಂಕನ್ನು ಮಾಡಿಸಿದ್ದೀವಿ, ಫುಲ್ ಮಾಡಿಸ್ಕೊಂಬಿಡೋಣ ಇಲ್ಲೇ ಅಂತ ಫುಲ್ ಮಾಡಿಸ್ತಾ ಇದ್ದೀನಿ. ಟೋಟಲ್ ಬಂದು ಎಷ್ಟು ಹಿಡ್ಸೈತೆ ಎಷ್ಟು ಹಿಡ್ಸೈತೆ ನೋಡ್ಬೋದು.
ಸಾಕು ಬೇಡ, ಹಾಂ ಸಾಕು ಬಿಡಿ ಸರ್, ಬೇಡ.
ಹದಿನಾರು ಸಾವಿರದ ಒಂಬೈನೂರು ರೂಪಾಯಿ ಡೀಸೆಲ್ ಹಿಡ್ಸೈತೆ.
ಫ್ರಂಟ್ ನಾವು ಲೈನರ್ ಹೊಸ ಹೊಡ್ಸಿರೋ ಕಾರಣ ಸಿಕ್ಕಾಪಟ್ಟೆ ಗಾಡಿ ಹೀಟ್ ಆಗ್ತಾ ಐತೆ ಟೈರು. ಹಂಗಾಗಿ ಫ್ರಂಟ್ ಲೈನರ್ ಹೊಗೆ ಬರ್ತೈತೆ. ಹಾಗಾಗಿ ಒಂದು ಗಂಟೆ ಇಲ್ಲೇ ನಿಲ್ಸ್ಕೊಂಡು ಹೋಗೋಣ ಅಂತ ಗಾಡಿ ಸೈಡ್ಗೆ ಹಾಕ್ತಾ ಇದ್ದೀನಿ. ಆ ಗಾಡಿ ಪಕ್ಕ ಹಾಕ್ಬಿಡೋಣ, ನೆರಳಿರ್ತದೆ ಆರಾಮಾಗಿ. ಈ ಗಾಡಿ ಪಕ್ಕಕ್ಕೆ ಹೊಡೆದು ಬಿಡೋಣ ಹಿಂಗೆ ಒಳಗೆ ಶೇಪ್ ಮುಂದೆ ಮಾಡಿಬಿಟ್ಟು ಅವನು ನೆರಳು ಸಿಗುತ್ತೆ ನಮಗೆ. ಗಾಡಿನ ಇಲ್ಲೇ ಪಾರ್ಕ್ ಮಾಡಿದ್ದಾಯಿತು. ಸುಮಾರು ಒಂದು ಎರಡು ಅವರ್ ಬಿಟ್ಟು ಹೋಗೋಣ ಇಲ್ಲಿಂದ. ಹನ್ನೊಂದುವರೆ ಟೈಮು ಕರೆಕ್ಟಾಗಿ ಒಂದು ಎರಡು ಅವರ್ ಬಿಟ್ಟು, ಅಂದರೆ ಒಂದೂವರೆಗೆ ಇಲ್ಲಿಂದ ಬಿಡೋಣಂತೆ. ಒಳಗಡೆ ಹೊಗೆ ಕಿತ್ಕೊಂತ ಇತ್ತು, ಅಲ್ಲಿ ಡೀಸೆಲ್ ಹಾಕ್ಸ್ತಾ ಇದ್ದೀನಿ, ಹೊಗೆ ಬರೋದು ಅಷ್ಟು ಹೀಟ್ ಆಗ್ತಾಯಿದೆ ಲೈನರು. ಹೊಸ ಲೈನರ್ಗಳು ಅಷ್ಟೇ ಬೇಗ ಹೀಟ್ ಆಗ್ತದೆ, ಸ್ವಲ್ಪ ಸಮಯವರೆಗೂ ಅಷ್ಟೇ, ಅದು ಏನು ಮಾಡೋಕ್ಕಾಗಲ್ಲ, ಕಾಮನ್ ಅದು. ಓಕೆ, ಒಂದು ಎರಡು ಅವರ್ ಸ್ವಲ್ಪ ಕೆಲಸ ಐತೆ, ಎಡಿಟಿಂಗ್ ಗಿಡಿಟಿಂಗ್ ಎಲ್ಲ ಮುಗಿಸ್ಕೊಳ್ಳೋಣ. ಅಷ್ಟೊತ್ತಿಗೆ ನಿದ್ದೆ ಏನು ಬರಲ್ಲ ಬಿಸಿಲಲ್ಲಿ. ಎಡಿಟಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡು ಒಂದೇ ಸರಿ ಇಲ್ಲಿಂದ ಬಿಡೋಣಂತೆ. ಕರೆಕ್ಟಾಗಿ ಮೂರು ಅವರ್ ಇಲ್ಲಿ ಗಾಡಿ ನಿಲ್ಲಿಸಿದ್ದಾಯಿತು. ಇಲ್ಲೇ ಡೀಸೆಲ್ ಹಾಕ್ಸಿ ಇಲ್ಲೇ ಸೈಡ್ಗೆ ಹಾಕ್ಬಿಟ್ಟಿದ್ದು. ಲೈನರ್ ಹೊಸವಾಗಿರೋದ್ರಿಂದ ಸಿಂಗಲ್ ರೋಡಲ್ಲಿ ಬ್ರೇಕ್ ಹೊಡೆದು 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 ಹೊಗೆ ಕಿತ್ಕೊಂತ ಇತ್ತು, ಅಷ್ಟು ಹೀಟ್ ಆಗ್ಬಿಟ್ಟಿದೆ ಡ್ರಮ್. ಘಾಟ್ ಇಳಿಸ್ದಾಗ ಎಷ್ಟು ಹೀಟ್ ಆಗ್ತಾವೋ ಅಷ್ಟು ಹೀಟು ಇವತ್ತು ಬರೀ ಹೈವೇಲೇ ಆಗಿದ್ದು. ಹಂಗಾಗಿನೇ ಗಾಡಿ ಸೈಡ್ಗೆ ಹಾಕಿ ನಿಲ್ಲಿಸ್ಬಿಟ್ಟು ಈಗ ಸದ್ಯಕ್ಕೆ ಇಲ್ಲಿಂದ ಬಿಡುವ. ಮೂರು ಅವರ್ ರೆಸ್ಟ್ ಆಗೈತೆ. ಡಿಸ್ಕಂತೂ ಫುಲ್ ಕೂಲ್ ಆಗಿದ್ದಾವೆ. ಇಲ್ಲಿ ಬಿಟ್ಟರೆ ನಾನ್ ಸ್ಟಾಪಾಗಿ ದುರ್ಗಕ್ಕೆ ಹೋಗ್ಬಿಡೋಣ. ನಾಲ್ಕು ಅವರ್, ನಾಲ್ಕೂವರೆ ಅವರ್ ಜರ್ನಿ, ಐದು ಅವರೇ ಅಂದ್ಕೊಳ್ಳಿ. ಎರಡೂವರೆ, ಮೂರುವರೆ, ನಾಲ್ಕೂವರೆ, ಐದೂವರೆ, ಆರೂವರೆ, ಏಳುವರೆ, ಏಳು ಏಳುವರೆಗೆ ಹೋಗಿ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಮತ್ತು ಹಂಗೆ ನೈಟ್ ರಿಟರ್ನ್ ಬಿಟ್ಬಿಡಬೇಕು. ಬೆಳಗ್ಗೆ ಹೋಗಿ ಖಾಲಿ ಮಾಡಲೇಬೇಕು, ಬೇರೆ ಆಪ್ಷನ್ ಎಂಥದ್ದು ಇಲ್ಲ. ಬರೀ ಇವಾಗ ಇಲ್ಲಿಂದ ಫಸ್ಟ್ ಬಿಡೋಣ. ಟೂಲ್ ಬಾಕ್ಸಿನ ಕೀ ಹಾಕೊಂಬಂದ. ಕಿಚನ್ಗೆ ಹೋಗಿದ್ದೆ, ಕುಕ್ಕಿಂಗ್ ಮಾಡೋಣ ಇವತ್ತು ಅಂತ. ವೆಜಿಟೇಬಲ್ಸ್ ಇಲ್ಲ ಮತ್ತು ರೇಷನ್ ಏನೂ ಇಲ್ಲ ಗಾಡೀಲಿ, ಹಾಗಾಗಿ ಕ್ಯಾನ್ಸಲ್ ಮಾಡ್ಕೊಂಡು ಬಂದೆ. ಮುಂದೆ ಹೋಗೆಲ್ಲ ಎಗ್ ಬುರ್ಜಿ ಚಪಾತಿ ತಿನ್ಕೊಂಡು ಹೋಗೋಣ ಅಂತ. ಹೋಟ್ಲ್ ಊಟ ಏನು ಮಾಡ್ತೀರಾ, ಹೊರಡೋಣ ಬನ್ನಿ ಇಲ್ಲಿಂದ ಇವಾಗ ನಾನ್ ಸ್ಟಾಪಾಗಿ ದುರ್ಗದ ಕಡೆ. ಒಳ್ಳೆ ಪಾರ್ಕಿಂಗು ಇದು ಭಾರತ್ ಬಂಕಲ್ಲಿ, ಹೊಸ್ದಾಗಿದೆ ಇದು ಬಂಕಿನ. ಕರೆಕ್ಟಾಗಿ Hubli Varur we are L ಹತ್ರ ಬಂದುಬಿಟ್ಟು ಲೆಫ್ಟ್ ಸೈಡಲ್ಲಿ ಒಂದು ಡಾಬಾ ಐತೆ, ಸೋಮು ಮಿನಿ ಡಾಬಾ ಅಂತ. ಇಲ್ಲ ಹೋಗಿ ಊಟ ಮಾಡ್ಕೊಂಬಂದೆ, ಎಗ್ ಬುರ್ಜಿ ರೋಟಿ ತಿನ್ಕೊಂಬಂದಿದ್ದಾಯಿತು. ಬನ್ನಿ ಹೋಗೋಣ. ಒಳ್ಳೆ ಊಟ ಆಯಿತು.
ಸಕ್ಕತ್ತಾಗಿ ಟೇಸ್ಟ್ ಮಾತ್ರ.
ಇತ್ತೀಚೆಗಂತೂ ಆಯಿಲ್ ಫುಡ್ ಕಂಪ್ಲೀಟ್ಲಿ ಬ್ಯಾನ್ ಮಾಡಿಬಿಟ್ಟಿದ್ದೀವಿ ಡಯಟಲ್ಲಿರೋದ್ರಿಂದ. ಮೊದಲಂದರೆ ಯಾವಾಗ ಅನ್ನೋವಾಗೂ ಕಬಾಬು ಕಬಾಬು ಎಗ್ ರೈಸು ಕಬಾಬು ಅದು ಇದು ತಿಂತಾಯಿದ್ವಿ, ಆಯಿಲ್ ಫುಡ್ಡು. ಇತ್ತೀಚೆಗಂತೂ ಝೀರೋ ಝೀರೋ ಮಾಡಿಬಿಟ್ಟಿದ್ದೀವಿ. ಮತ್ತು ಶುಗರು ಅಷ್ಟೇ ಫುಲ್ ಝೀರೋ ಮಾಡಿಬಿಟ್ಟಿದ್ದೀವಿ. ಸ್ವಲ್ಪ ಸಣ್ಣ ಆಗೋಣ ಅಂತ ಅಷ್ಟೇ. ಬನ್ನಿ ಹೋಗೋಣ ಇಲ್ಲಿಂದ ಸೀದಾ ಬಂಕಾಪುರ ಹತ್ತತ್ರ ಬಂದಿದ್ದೀವಿ. ಯಾವುದೋ ಗಾಡಿ ಆಕ್ಸಿಡೆಂಟ್ ಆಗಿದೆ ನೋಡಿ, ತಮಿಳ್ನಾಡು ಗಾಡಿ, ಪ್ಲಾಸ್ಟಿಕ್ ಪೈಪ್ ತುಂಬಿರೋ ಗಾಡಿ. ಓ ಇದಕ್ಕೆ ಬಂದು ಗುದ್ದಿದೆ ಗಾಡಿ. ಚುಚ್ಚೆ ಡ್ರೈವರ್ಗೆ ಏನೂ ಆಗಿಲ್ಲ, ಅದೇ ಖುಷಿ. ಲೆಫ್ಟ್ ಸೈಡ್ ಕೊಡಿ ಆದಷ್ಟು, ಏನಾನ ಬ್ರೇಕ್ ನಿಂತಿಲ್ಲ ಗಾಡಿ ನಿಂತಿಲ್ಲ ಅಂದರೆ ಆದಷ್ಟು ಲೆಫ್ಟ್ ಸೈಡ್ಗೆ ಗಾಡಿ ಗುದ್ದಾಕ್ಬಿಡಿ. ಗಾಡಿ ಹೋದ್ರೂ ಪರವಾಗಿಲ್ಲ, ಡ್ರೈವರ್ಗೆ ಏನೂ ಆಗ್ಬಾರ್ದು ಅಷ್ಟೇ. ಬನ್ನಿ, ಏನು ಟೋಲ್ ಹತ್ರ ಬಂದ್ವಿ, ಇಲ್ಲೊಂದು ಸರಿ ಟೈರ್ಗಳು ಚೆಕ್ ಮಾಡಿಕೊಂಡು ನಿಧಾನಕ್ಕೆ ಹೋಗೋಣ. ಬಿಸಿಲು ಹೆವಿ ಇದೆ, ಇನ್ನು ಆಗೋಯ್ತು, ಇನ್ನು ಮೂರು ನಾಲ್ಕು ತಿಂಗಳು ಗಾಡಿ ಓಡ್ಸೋಕ್ಕೆ ಆಗಲ್ಲ ಅಂದ್ಕೊಂಬಿಡಿ, ಇದೇ ಥರ ಬಿಸಿಲಿರ್ತದೆ ನೋಡಿ ಯಾವ ರೇಂಜ್ ಹೊಡಿತೈತೆ. ಇನ್ನೂ ಹೆಚ್ಚು ಕಮ್ಮಿ ಮೂರು ತಿಂಗಳು ನಾಲ್ಕು ತಿಂಗಳು ಇಷ್ಟೇ. ಡಿಸೆಂಬರ್ ಇನ್ನೇನು ಮುಗಿಯಕ್ಕೆ ಬಂತು, January February March April May, ಹೆಚ್ಚು ಕಮ್ಮಿ ಮೇನಲ್ಲೂ ಲೈಟಾಗಿ ಬಿಸಿಲಿರ್ತದೆ. ಹರಿಹರ ಎಲ್ಲ ಪಾಸ್ ಮಾಡ್ಕೊಂಡು ದಾವಣಗೆರೆ ಹತ್ತತ್ರ ಬಂದೆ. ಎಂಥ ಸನ್ಸೆಟ್ ನೋಡಿ ಇವತ್ತು, ವಾವ್, ಬ್ಯೂಟಿಫುಲ್ ಸನ್ಸೆಟ್ ನೋಡ್ತಾ ಇದೀವಿ ಇವತ್ತು. ಆಹಾ, ಎಷ್ಟು ಸಖತ್ತಾಗಿದೆ ಇವತ್ತು ಸನ್ಸೆಟ್. ಸನ್ರೈಸ್ ಮತ್ತೆ ಸನ್ಸೆಟ್ ಎರಡೂ ನೋಡೋ ಅದೃಷ್ಟ ನಮ್ಮ ಡ್ರೈವರ್ಗಳಿಗೆ ಮಾತ್ರ. ಯಾಕಂದ್ರೆ ಬೆಳಗ್ಗೆ ಆಗೋಕ್ಕಿಂತ ಮುಂಚೆನೆ ಎದ್ದಿರ್ತೀವಿ, ಕತ್ಲಾದ್ರೂ ಮಲ್ಗಲ್ಲ. ಹಂಗಾಗಿ ಸನ್ಸೆಟ್ನ ಸನ್ರೈಸ್ನ ಎರಡೂ ನೋಡೋ ಅದೃಷ್ಟ ನಮ್ಗೆ ಸಿಗುತ್ತೆ. ಬನ್ನಿ ಹೇಗೆ ಇಲ್ಲಿಂದ ಸೀದಾ ಚಿತ್ರದುರ್ಗ ಕರೆಕ್ಟಾಗಿ ಇನ್ನೊಂದು ಅರವತ್ತು ಎಪ್ಪತ್ತು ಕಿಲೋಮೀಟ್ರ್ ಇದೆ, ಎಪ್ಪತ್ತು ಕಿಲೋಮೀಟ್ರ್ ಇದೆ ಅನ್ಕೊತೀನಿ, ಇಲ್ಲ ಎಪ್ಪತ್ತೈದು ಇರ್ಬೋದು ಮ್ಯಾಕ್ಸಿಮಮ್ ಅಷ್ಟೇ. ಸೀದಾ ಹೋಗಿ ಮನೆಗೆ ಹೋಗಿ ಊಟ ಗೀಟ ಮಾಡ್ಕೊಂಡು ರೆಸ್ಟ್ ಮಾಡಿಕೊಂಡು ಸ್ನಾನ ಗಿನ ಎಲ್ಲ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಆರಾಮಾಗಿ ಬರೋಣ. ಒಂದು ಒಂಬತ್ತು ಗಂಟೆಗೆ ಬಿಡೋಣ ದುರ್ಗ. ಫೈನಲ್ ಆಗಿ ದುರ್ಗ ರೀಚ್ ಆಗಿದ್ದಾಯಿತು. ಈ ಗಾಡಿ ಇಲ್ಲಿ ಹಾಕ್ಬಿಟ್ಟು ಮನೆ ಹತ್ರ ಹೋಗಿ ಬರಬೇಕು. ನಮ್ದು ಇನ್ನೊಂದು ಬಾಸ್ ಗಾಡಿನೂ ಬರ್ತಾ ಐತೆ. ಆ ಗಾಡಿದು ಒಂದು ಎರಡು ಟ್ರಿಪ್ಪಿನ ಲೆಕ್ಕ ಇಸ್ಕೊಬೇಕು. ಲೆಕ್ಕ ತೊಗೊಂಡು ಹೋಗೋಣ. ನೈಟ್ ಆ್ಯಂಡ್ ನೈಟು ಟೈಮ್ ಕರೆಕ್ಟಾಗಿ ಏಳು ಇಪ್ಪತ್ತು, ಏಳು ಗಂಟೆ ಇಪ್ಪತ್ತು ನಿಮಿಷ. ಒಬ್ಳೆ ಬಿಟ್ಟ ನಾನ್ ಸ್ಟಾಪಾಗಿ ಹೊಡ್ಕೊಂಬಂದೆ, ಆರಾಮಾಗಿ ಬಂದೆ. ಈಗ ಇಲ್ಲೊಂದು ಎರಡು ಅವರ್ ರೆಸ್ಟ್ ಕೊಟ್ಟರೆ ಗಾಡಿಗೆ ಇಲ್ಲಿಂದ ಮತ್ತೆ ನಾನ್ ಸ್ಟಾಪಾಗಿ ಬೆಂಗ್ಳೂರಿಗೆ ಹೊಡಿಬೋದು. ಯಶವಂತಪುರ ಬೆಳಗ್ಗೆ ಆರು ಗಂಟೆಗೆ ಖಾಲಿ ಮಾಡ್ತಾರೆ. ಲಾಸ್ಟ್ ಟೈಮ್ ಏಟ್ ವೀಲಲ್ಲಿ ತುಂಬ್ಕೊಂಡು ಹೋಗಿದ್ವಲ್ಲ ಸೇಮ್ ಪಾಯಿಂಟ್ಗೆ. ಆರಾಮಾಗಿ ಹೋಗೋಣ ಬನ್ನಿ ಇಲ್ಲಿಂದ. ಈಗ ಗಾಡಿನ ಇಲ್ಲೇ ಪಾರ್ಕ್ ಮಾಡೋಗ್ಬೇಕು, ಜಾಗನೇ ಇಲ್ಲ. ಇಲ್ಲೇ ಹಾಕೋಣ, ಹತ್ತ ಗಾಡಿ ಹತ್ತ ಹಾಕ್ಬಿಟ್ಟು ಇನ್ನೇನು ಮಾಡ್ತೀರ. ಸ್ವಲ್ಪ ರೋಡಿಗೆ ನಿಂತ್ಕೊಂಡ್ಬಿಡ್ತೈತಿ ಇಲ್ಲಿ ಗಾಡಿ, ಅದೇ ಸಮಸ್ಯೆ. ಏನು ಮಾಡೋಕ್ಕಾಗಲ್ಲ, ಹಾಕ್ಲೇಬೇಕಿಲ್ಲೇ, ಬೇರೆ ಆಪ್ಷನ್ ಏನಿಲ್ಲ. ಕರೆಕ್ಟಾಗಿ ಒಂದು ಒಂಬತ್ತು ಗಂಟೆ ಹಂಗೆ ಬಂದ್ಬಿಟ್ಟು ಗಾಡಿ ಎತ್ಕೊಂಡು ಹೋಗೋಣ. ಗಾಡಿ ಇಲ್ಲೇ ಸೈಡ್ಗೆ ಹಾಕಿದ್ದೀವಿ. ಇಲ್ಲಿಂದ ಮನೆಗೆ ಹೋಗಿ ಬರೋಣ ಬನ್ನಿ. ಗಾಡಿನ ನಮ್ಮ ಗಾಡಿ ಸದ್ಯಕ್ಕೆ ಇಲ್ಲೇ ನಿಲ್ಸಿದ್ವಿ. ಇಲ್ಲಿ ಎರಡು ಗಾಡಿ ನಿಂತಿದ್ದು ಆಗಲೇ, ಹಂಗಾಗಿ ನಮ್ಮ ಸಣ್ಣ ಗಾಡಿ ಕೂಡ ಬಂತು. ಇದ್ರವೇ ಮೊನ್ನೆ ಟೈರ್ ಚೇಂಜ್ ಮಾಡ್ಬೇಕಂದಿದ್ದು, ಆಲ್ರೆಡಿ ನೋಡಿ ಫುಲ್ಲು ಹೋಗಿದ್ದು ಟೈರು. ಆ ಕಡೆ ಬೆಳಗ್ಗೆ ಹೊಡೆದೋಗಿ ಹೊಸ ಹಾಕ್ಸಿದ್ದು. ಬೆಳ ಬೆಳಗ್ಗೆ ಹೇಳಿದ್ನಲ್ಲ ಟೈರ್ ಹೊಡೆದೋಗೈತು ಒಂದು ಗಾಡಿದು ನಮ್ಮದು ಅಂತ. ನೋಡಿ ಇವೇ ಟೈರು. ಟೈರ್ ಒಡೆದೋಗಿರೋ ಫೋರ್ಸಿಗೆ ಬಂಪರ್ ನೋಡಿ ಎಲ್ಲಿಗೋಗಿದೆ, ಫುಲ್ ಹೋಗಿ ಹಿಂಗೆ ಕಚ್ಕೊಂಡ್ಬಿಟ್ಟೈತೆ ಮೇಲಕ್ಕೆ. ಹಿಂಗಿದ್ದಿದ್ದು ಬಂಪರ್ ಯಾವ ರೇಂಜಿಗೆ ಹೊಡೆದಿರ್ಬೋದು ಟೈರು, ನೀವೇ ಊಹೆ ಮಾಡ್ಕೊಳ್ಳಿ ಬರೀ. ಹ್ಞೂ ಇವು ಬೆಳಗ್ಗೆ ಒಂದು ಜೊತೆ ಹೊಸ ಹಾಕ್ಸ್ಕೊಂಬಂದಿದ್ದು ಟೈರ್ನ ಎಮ್ ಆರ್ ಎಫ್ ಹಾಕ್ಸಿದ್ವಿ, ಸರಿ ನೋಡೋಣ ಅಂತ. ಚೆನ್ನಾಗಿದೆ ಬಟನ್, ಎಕ್ಸ್ಟ್ರಾ ಬಟನ್ ನೋಡಿ, ಸಕ್ಕ ದಪ್ಪ ಐತೆ ಬಟನ್, ಚಾಕ್ಲೇಟ್ ಬಟನ್ನು. ಮಡ್ಗಾಡು ಮಾತ್ರ ಎಲ್ಲೋಗಿ ಸಿಕ್ಕಂಡೈತೆ ನೋಡ್ರಿ. ಹಿಂಗೆ ಕೆಳಗಿರ್ಬೇಕಾಗಿದ್ದು ಇದು ಮೇಲೋಗಿ ತಗ್ಲಕ್ಕಂಡೈತೆ. ಆ ಕಡೆ ನೋಡಿ ಹೆಂಗಿದೆ, ಈ ಕಡೆ ನೋಡ್ರಿ ಎಲ್ಲಿಗೋಗೈತೆ. ಏನು ಮಾಡೋಕ್ಕಲ್ಲ, ಟೈರ್ ಹೊಡೆದಾಗ ಹಂಗಾಗುತ್ತೆ. ಅದರಲ್ಲೂ ಆ್ಯಕ್ಚುಲಿ ಎರಡೂ ಟೈರ್ ಒಂದೇ ಸರಿ ಹೊಡೆದೋಗಿದ್ದ ಕಾರಣ ಫುಲ್ಲು ಎಫೆಕ್ಟ್ ಆಗೈತೆ. ಎರಡು ಟೈರ್ ಅಲ್ಲೇ ಬಿಸಾಕ್ ಬಾ ಅಂತ ಹೇಳ್ದೆ, ಬಿಸಾಕಿ ಎರಡು ಟೈರ್ ಹೊಸ ಹಾಕೊಂಡ್ ಬಂದಿದ್ದಾರೆ. ಇನ್ನೇನು ಈ ಗಾಡಿಗೆ ಆ ಕಡೆದು ಒಂದು ಜೊತೆ ಮತ್ತು ಫ್ರಂಟ್ ನಾವು ಚೇಂಜ್ ಮಾಡಬೇಕು, ಇನ್ನೆರಡು ಜೊತೆ ಟೈರ್ ಕೊಡ್ಬೇಕು ಈ ಗಾಡಿಗೆ. ಒಂಬತ್ತು ಗಂಟೆಗೆ ಹೋಗೋಣ ಅಂದ್ಕೊಂಡೆ, ಹತ್ತು ಗಂಟೆ ಆಗೋಯ್ತು. ಮನೆಗೆ ಹೋಗಿ ಬರೋಷ್ಟೊತ್ತಿಗೆ ಲೇಟ್ ಆಗಿಬಿಡ್ತು. ಬನ್ನಿ ಹೊರಡೋಣ ಇವಾಗ ಇಲ್ಲಿಂದ. ನಮ್ಮ ಡ್ರೈವರ್ ಮಲಗಿಬಿಟ್ಟವ್ರೆ, ನಿದ್ದೆಗೆ ಇಟ್ಕೊಂಡ್ಬಂದಿದ್ರು. ಬೆಳಗ್ಗೆ ಬೇರೆ ಮೈ ನೋವು, ಎರಡು ಟೈರ್ ಹೊಡೆದೋಗಿರೋ ಬಿಚ್ಚಿ ಹಾಕ್ಕೊಂಡು ಬಂದಿರೋದಂದ್ರೆ ಇನ್ನು ಸುಮ್ಮನೆನ. ಬನ್ನಿ ಇವಾಗ ಇಲ್ಲಿಂದ ನಾವು ಸೀದಾ ಹೊರಡೋಣ ಬೆಂಗಳೂರು ಕಡೆಗೆ. ಇನ್ನೂರು ಕಿಲೋಮೀಟ್ರ್ ಜರ್ನಿ, ಒಂದು ಎರಡು ಮೂರು ಗಂಟೆ ಅಷ್ಟೊತ್ತಿಗೆ ಹೋಗ್ತೀವಿ. ಒಂದು ಎರಡು ಅವರ್ ನಿಲ್ಸ್ಕೊಂಡೆ ಹೋಗೋಣ ಎಲ್ಲನ ಆರಾಮಾಗಿ. ಸದ್ಯಕ್ಕೆ ದುರ್ಗಾ ಬೈಪಾಸಲ್ಲಿ ಗಾಡಿ ನಿಲ್ಲಿಸಿ ನಮ್ಮ ಅಣ್ಣವರೊಬ್ಬರು ಸಿಕ್ಕಿದ್ರು. ಇಲ್ಲೇ ಗುರುಪ್ರಸಾದ್ಗೆ ಹೋಗಿ ಒಂದು ಒಳ್ಳೆ ಕಾಫಿ ಕುಡ್ಕೊಂಡ್ ಬಂದ್ವಿ. ನೈಟ್ ಗಾಡಿ ಓಡಿಸ್ಬೇಕಲ್ಲ, ಹಂಗಾಗಿ ಇವಾಗ ಇಲ್ಲಿಂದ ಹೊರಡೋಣ ಬನ್ನಿ. ಎರಡು ಗಾಡಿ ಜೊತೆಗಿದ್ರೆ ನಮಗೂ ನಿದ್ದೆ ಬರಲ್ಲ, ಆರಾಮಾಗಿ ಹೋಗ್ಬಿಡ್ಬೋದು. ಅಣ್ಣವ್ರು ಮುಂದೆ ಮುಂದೆ ಹೋಗ್ತಾರೆ, ನಾವು ಹಿಂದಿಂದ ಹೋಗ್ಬಿಡೋಣ. ಅವ್ರು ದಾವಣಗೆರೆ ಅವರು, ಅವ್ರದ್ದು ಬಾಂಬೆಯಿಂದ ಲೋಡಾಗಿ ಬಂದಿತ್ತಂತೆ, ಯಾವುದೋ ಗಾಡಿಯಲ್ಲಿ ಟ್ರಬಲ್ ಆಗಿತ್ತಂತೆ ದಾವಣಗೆರೆ. ದಾವಣಗೆರೆಯಿಂದ ಕ್ರಾಸಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರದ್ದು ಬಾಂಬೆಲೇ ಅಡ್ಡಾಡೋದು ಗಾಡಿ ರೆಗ್ಯುಲರ್ ಆಗಿ, ಬಾಂಬೆ ಬೆಂಗಳೂರು. ಅಲ್ಲಿ ಬಿಟ್ಟು ಅವ್ರು ಸೀದಾ ನಾನ್ ಸ್ಟಾಪ್ ಆಗಿ ಒಂದೇ ಸ್ಟ್ರೆಚ್ಚು ಶಿರಾ ಟೋಲ್ ಹತ್ರ ಬಂದ್ವಿ, ಕನ್ನಂಬಾಡಿ ಟೋಲ್ ಹತ್ರ. ಹೆವಿ ನಿದ್ದೆ ಎಳಿತೈತೆ, ಯಾಕಪ್ಪ ಅಂದರೆ ಒಳ್ಳೆ ಬಿಸ್ನೆಸ್ನ ಬೇರೆ ಆಯ್ತಲ್ಲ, ಹಾಗಾಗಿ ಒಳ್ಳೆ ನಿದ್ದೆ ಬರ್ತೈತೆ. ಇಲ್ಲೇ ಗಾಡಿ ಸೈಡ್ಗೆ ಹಾಕಿ ಒಂದೆರಡು ಅವರ್ ರೆಸ್ಟ್ ಮಾಡ್ಕೊಂಡು ಹೋಗೋಣ ಬನ್ನಿ. ಟೈಮ್ ಕರೆಕ್ಟಾಗಿ ಒಂದು ಗಂಟೆ, ಟೋಲ್ ಕೂಡ ಸ್ವಲ್ಪ ಲೈಟಾಗಿ ಜಾಮ್ ಆಗೈತೆ. ಒಂದು ಕರೆಕ್ಟಾಗಿ ಎರಡು ಅವರ್ ಮಲ್ಕೊಂಡು ಮೂರು ಗಂಟೆಗೆ ಎದ್ದು ಬಿಡೋಣ. ಓಕೆ, ವಿಡಿಯೋನ ಕೂಡ ಇಲ್ಲಿಗೆ ಮುಗ್ಸೋಂಥ ಟೈಮ್ ಆಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಚಾನಲ್ ಹೊಸ್ದಾಗಿ ನೋಡ್ತಾಯಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದು ಸಪೋರ್ಟ್ ಮಾಡ್ತಾಯಿರಿ. ಓಕೆ, ಎಲ್ರಿಗೂ ಬಾಯ್, ಮತ್ತು ನೆಕ್ಸ್ಟ್ ಲೆವೆಲ್ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್ ಬಾಯ್.